ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಯಾರಿಗೆ ತಾನೇ ಕ್ರಿಕೆಟ್ನ captain cool M S Dhoni ಗೊತ್ತಿಲ್ಲ ಅಂತ ಹೇಳಿ? ಪ್ರತಿಯೊಬ್ಬರಿಗೂ ಸಹ Dhoni ಅವರು ಅಂದರೆ ಬಹಳಷ್ಟು ರೆಸ್ಪೆಕ್ಟ್. ಯಾಕೆ ಅಂತಂದರೆ ಅವರು ತಮ್ಮ ರಾಷ್ಟ್ರೀಯ ತಂಡಗಳನ್ನು ಬಹಳಷ್ಟು ಉತ್ತಮ ರೀತಿಯಲ್ಲಿ ನಡೆಸ್ತಾರೆ. ಅವರ ನಾಯಕತ್ವ ಸಹ ಬಹಳಷ್ಟು ವಿಭಿನ್ನತೆಯಿಂದನೇ ಕೂಡಿದೆ. ಇವರು ಮೊದಲೆಲ್ಲ ಅವರು ಕ್ರಿಕೆಟ್ನ ಆಟಕ್ಕೆ ಬಂದಾಗ ಅವರ ಹೆಲಿಕಾಪ್ಟರ್ ಶಾಟ್ಗೆ ಮತ್ತು ಅವರ ಹೇರ್ ಸ್ಟೈಲ್ಗೆ ಫಿದಾ ಆಗದೇ ಇದ್ದ ಹುಡುಗಿರೇ ಇರ್ತಿರ್ಲಿಲ್ಲ. ಕೇವಲ ಹುಡುಗಿರು ಯಾಕೆ, ಆ ಕಾಲದಲ್ಲಿ ಯುವಕರು ಸಹ Dhoni ಹೇರ್ ಸ್ಟೈಲ್ಗೆ ಮತ್ತು ಹೆಲಿಕಾಪ್ಟರ್ ಶಾಟ್ಗೆ ಫಿದಾ ಆಗಿಬಿಟ್ಟಿದ್ರು. ಆದರೆ ಸಡನ್ನಾಗಿ Dhoni ಅವರ ಹೇರ್ನ Cut ಮಾಡಿಸಿದ್ರು. ಇದಕ್ಕೆಲ್ಲ ಕಾರಣ ಏನು ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Dhoni ಯವರು ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದಾಗ ಅವರಲ್ಲಿ ಆಕರ್ಷಣೀಯವಾಗಿ ಕಂಡಿದ್ದು ಉದ್ದು ಉದ್ದುವಾದ ಕೂದಲು. ಅವರ ಅಕ್ಕ ಎಷ್ಟೋ ಬಾರಿ ಹೇಳಿದ್ರಂತೆ ಅವ್ರಿಗೆ, ನೀನು ಮೊದಲು ಕೂದಲನ್ನು Cut ಮಾಡಿಸುವಂತ. ಆದರೆ ಯಾರ ಮಾತನ್ನು ಸಹ Dhoni ಕೇಳಿರಲಿಲ್ಲ. ಆದರೆ ಅವರು ಬಹಳಷ್ಟು ಫೇಮಸ್ ಆದಾಗ ಅವರು ಕೂದಲನ್ನು Cut ಮಾಡಿಸಿದ್ರು. ಅದು ಯಾಕೆ ಅಂತ ಇನ್ನು ನಿಗೂಢವಾಗೇ ಉಳಿದಿದೆ. ಒಂದು ರೀತಿಯಲ್ಲಿ ಇದಕ್ಕೆ ಕಾರಣ ಯಾರು ಅಂತ ಅಂದರೆ ದೀಪಿಕಾ ಪಡುಕೋಣೆ. ಯಾಕೆ ಅಂತಂದರೆ ಎರಡು ಸಾವಿರದ ಏಳರಲ್ಲಿ ಎಂ ಎಸ್ Dhoni ಅವರು ಬಹಳಷ್ಟು ಫೇಮಸ್ ಆಗಿದ್ರು. ಅದೇ ಸಮಯದಲ್ಲಿ ದೀಪಿಕಾ ಅವರು ಸಹ ಓಂ ಶಾಂತಿ ಓಂ ಚಿತ್ರದ ಮೂಲಕ ಬಹಳಷ್ಟು ಹಿಟ್ ನೀಡಿ ಅವರು ರಾತ್ರೋರಾತ್ರಿ ಫೇಮಸ್ ಆಗಿದ್ರು. ಆಗ Dhoni ಅವರಿಗೆ ದೀಪಿಕಾ ಮೇಲೆ ಕ್ರಶ್ ಆಗಿತ್ತು ಅಂತಲೇ ಹೇಳ್ಬೋದಿತ್ತು. ಆಗ ದೀಪಿಕಾ ಅವರು ಹೇಳಿದ ಒಂದು ಮಾತಿಗೆ Dhoni ಯವರು ತಮ್ಮ ಉದ್ದ ಉದ್ದ ಹೇರ್ ಸ್ಟೈಲನ್ನು Cut ಮಾಡಿಸ್ಕೊಂಡ್ರಂತೆ. ಹೌದು, ದೀಪಿಕಾಗೆ ಎಂ ಎಸ್ Dhoni ಯವರ ಆ ಲುಕ್ ಇಷ್ಟ ಆಗದೆ ಇಲ್ವಂತೆ. ಅದಕ್ಕೋಸ್ಕರ ದೀಪಿಕಾ ಅವರು ನೀವು ಹೇರ್ Cut ಮಾಡಿಸಿ ಅಂತ ಹೇಳಿದ್ರಂತೆ. ಆ ಒಂದು ಮಾತನ್ನ ಕೇಳಿ Dhoni ಯವರು ತಮ್ಮ ಕೂದಲಿಗೆ ಕತ್ತರಿಯನ್ನ ಹಾಕ್ಸಿದ್ರಂತೆ. ಅದು ಅವರ ಅದೃಷ್ಟದ ಸಂಕೇತ ಅಂತಾನೆ ಅವರ ಅಭಿಮಾನಿಗಳು ಅಂದ್ಕೊಂಡಿದ್ರು. ಆದರೆ ಅವರು ಹೇರ್ ಸ್ಟೈಲ್ನ Cut ಮಾಡಿಸಾದ್ಮೇಲೂ ಸಹ ಅವರ ಅದೃಷ್ಟ ಅವ್ರ ಬಳಿನೇ ಇತ್ತು. ಅವರ ಹೆಲಿಕಾಪ್ಟರ್ ಶಾಟ್ನ ಯಾರೂ ಸಹ ಮಿಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇದೇ ರೀತಿ Dhoni ಅವರು ನಮ್ಮನ್ನೆಲ್ಲ ಸದಾಕಾಲ ರಂಜಿಸ್ತಾ ಇರಲಿ ಅಂತಲೇ ಕೇಳ್ಕೊಳ್ಳೋಣ. ಅವರು ಈಗ ಚೆನ್ನೈ ಸೂಪರ್ ಕಿಂಗ್ಸ್ ಪರ ಆಡ್ತಾ ಇದ್ದಾರೆ. ಯಾವುದೇ ಟೀಮಲ್ಲಿ ಆಡಿದ್ರೂ ಸಹ Dhoni ನಮ್ಮೆಲ್ಲರಿಗೂ ಸಹ ಬಹಳಷ್ಟು ಇಷ್ಟ.
ನೀವು ಸಹ Dhoni ಯವರ ಫ್ಯಾನ್ ಆಗಿದ್ದರೆ ಈ
ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಹಾಗೂ ಎಂ ಎಸ್ Dhoni ಯವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವಿಡಿಯೋಗಳನ್ನು ನೋಡ್ತಾ ಇರಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.